Hello, welcome to GAYU'S GLITZ. ನೀವಿಲ್ಲಿ ನೋಡ್ತಾ ಇರೋದು ವಿ ಫಾಕ್ಸ್ ಪ್ರೈವೇಟ್ ಲಿಮಿಟೆಡ್. ಏನಿದು ವಿ ಫಾಕ್ಸ್ ಗೊತ್ತಾಗ್ಬೇಕು ಅಂದ್ರೆ ಒಳಗಡೆ ಹೋಗ್ಬೇಕು. ಬನ್ನಿ ಒಳಗಡೆ ಹೋಗೋಣ, ನಿಮ್ಗೂ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ನೋಡ್ತಾ ಇರೋದು ನನ್ನ ಶಾಲಾ ಸಹಪಾಠಿ, ಅಂದ್ರೆ ನನಗೆ ಒಂದ್ ವರ್ಷ ಸೀನಿಯರ್. ಎಲ್ ಕೆ ಜಿಯಿಂದ ನಾವೆಲ್ಲ ಒಟ್ಟಿಗೆ ಓದಿರೋದ್ರಿಂದ ಬೆಳೆದಿರೋದ್ರಿಂದ ನಮ್ ನನ್ಗೆ ಚೆನ್ನಾಗಿ ಪರಿಚಯ, ಹಾಗೆ ಒಳ್ಳೆ ಗೆಳೆತನ ಕೂಡ ಇದೆ. ಏನಿದು ವಿ ಫಾಕ್ಸ್ ಅಂತ ತಿಳ್ಕೊಬೇಕು ಅನ್ನೋ ಕುತೂಹಲ ನಿಮಗಿದ್ಯಾ? ಬನ್ನಿ ಒಳಗಡೆ ಹೋಗಿ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಮುಂದೆ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. Actually ನಾನು ನಮ್ಮ ಊರಿಗೆ ಬಂದಿದ್ದೀನಿ. ನಮ್ಮ ಊರು ಅಂದರೆ ಹರಿಹರ. ಸುಮಾರು ದಿನ ಆಗಿತ್ತು, ಸುಮಾರು ಜನ ಹೇಳ್ತಾನೆ ಇದ್ರಿ ಹೋಗಿಲ್ವಾ ಹೋಗಿಲ್ವಾ ಅಂತ. ಇಲ್ಲ, ಬ್ಯುಸಿ ಇದ್ದಿದ್ರಿಂದ ನನಗೂ travel ಮಾಡೋಕ್ಕಾಗಿಲ್ಲ, ಬಂದೇ ಇರಲಿಲ್ಲ. ಇವತ್ತೊಂದು ಕಾರಣದಿಂದ ನಾನು ಬಂದಿರೋದು. ನನ್ನ ಸ್ಕೂಲಲ್ಲಿ ನನ್ನ ಸೀನಿಯರ್ ಆ್ಯಂಡ್ ಫ್ರೆಂಡ್ gayithri ಅಂತ ನನ್ನ ಹೆಸರಿನವರೇ, ನಮ್ಮ ಊರಿನವರೇ, ನನ್ನ ಶಾಲೆಯ ಫ್ರೆಂಡ್ ಕೂಡ. ಏನಂದ್ರೆ ನಾವೆಲ್ಲ ಹುಡುಕ್ತಾ ಇರುವಾಗ ಹೆಣ್ಮಕ್ಳು ಏನಾದ್ರೂ ಒಂದು ಅಚೀವ್ ಮಾಡಬೇಕು, ಮಾಡೋದ್ರ ಜೊತೆಗೆ ಒಂದು ಒಳ್ಳೆಯ ಉದ್ದೇಶನ ಇಟ್ಕೊಂಡು ಮಾಡಬೇಕು ಅಂತ ಯಾವಾಗಲೂ ಅನ್ಕೊಳ್ತಾ ಇರ್ತೀವಿ. ಈ ಜರ್ನಿಯಲ್ಲಿ ಸುಮಾರು ಒಂದು ಐವತ್ತು ಜನ ಆ ಥರ ಸಿಕ್ಕಿದ್ದಾರೆ. ಲಕ್ಕಿಲಿ ಪ್ರತಿಯೊಬ್ರು ಕೂಡ ನಮ್ಮ ದೇಶಕ್ಕೂ ಒಳ್ಳೇದಾಗಬೇಕು, ನಾವು ಸೊಸೈಟಿಗೆ ಏನಾದ್ರು ಕೊಡಬೇಕು ಅನ್ಕೊಂಡು ಮಾಡ್ತಾ ಇರೋರೆ. ಅದೇ ಥರ ಒಬ್ಬ ಹೆಣ್ಣನ್ನು ನಾನಿವತ್ತು ನಿಮಗೆ ಪರಿಚಯ ಪರಿಚಯಿಸ್ತೀನಿ. ಬನ್ನಿ, ಈ vlog ನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆಗತ್ತೆ. ಇಷ್ಟ ಆದರೆ ಗೊತ್ತಿಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. So hi Gayithri.
Hi hi, ಚೆನ್ನಾಗಿದ್ದೀನಿ.
Hi Gayithri, ಹೇಗಿದ್ಯಾ?
ಹೇಗಿದೆಯಾ Gayithri?
So it's been a long time. Maybe college ಆದ್ಮೇಲೆ ನಾವು ಮೀಟೇ ಮಾಡಿಲ್ಲ.
Yes yes yes
so ಒಂದು ಬೆಂಚಲ್ಲಿ ಕುತ್ಕೊಳ್ತಾ ಇದ್ವಿ ಇಂಗ್ಲಿಷ್ ಕ್ಲಾಸಲ್ಲಿ ಇದ್ದಾಗ. ಜಾಸ್ತಿ ಅಂದ್ರೆ ನೇಲ್ ಪಾಲಿಶ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ, ನೆನಪಿದ್ಯಾ? ಓಕೆ, ಸೊ ಇವತ್ತು ನನ್ಗೆ ತೀರಾ ಹತ್ರದವರು ಗೊತ್ತಿರೋರು ಯಾರಾದ್ರೂ ಈ ತರ ಒಂದು ಅಚೀವ್ ಮಾಡಿದಾಗ ತುಂಬಾ ಖುಷಿ ಆಗುತ್ತೆ. ಇದರ ಉದ್ದೇಶಗಳನ್ನು ತಿಳ್ಕೊಳ್ಳೋಣ. Firstly welcome to my channel.
thank you thank you very much. ನಮ್ಮ ಪ್ಲೇಸಿಗೆ ಬಂದು ವಿಸಿಟ್ ಮಾಡಿ ನಮ್ಮ ನಾವೇನು ಮಾಡ್ತಿದ್ದೀವಿ ಅಂತ ಹೇಳಿ ಆ, ವೀಕ್ಷಕರಿಗೆ ತಿಳಿಸ್ಕೊಡ್ತಾ ಇದ್ದೀರಾ, ಅದಕ್ಕೆ ತುಂಬಾ thanks.
It's my pleasure. ಯಾಕಂದ್ರೆ ಎಲ್ಲೆಲ್ಲೋ ಹೋಗಿ ಬೆಳಗಾವು, ಇಳಕಲ್ಲು, ಮೊಳಕಾಲ್ಮೂರು ಅಂತೆಲ್ಲ ಸುತ್ತಾಡ್ತೀವಿ, ಇಲ್ಲಿಗೆ ಬರಕ್ಕಾಗಲ್ಲ ನಮ್ಗೆ. ಏನಿದು ವಿ ಫಾಕ್ಸ್?
ವಿ ಫಾಕ್ಸ್ ಬಂದು ಬ್ರ್ಯಾಂಡ್ ನೇಮು.
ಓಕೆ,
ಅಂದರೆ ಫಾಕ್ಸ್ ಯಾವ ರೀತಿ ಫೋಕಸ್ಡ್ ಆಗಿರತ್ತೆ ಒಂದು ವಿಷನ್ ತಗೊಂಡು ಅಥವಾ ಒಂದು ಕೆಲಸಕ್ಕೆ, ಅದೇ ಥರ ನಾವು ಕೂಡ ಫೋಕಸ್ಡ್ ಆಗಿರಬೇಕು nature friendly or eco friendly ಪ್ರಾಡಕ್ಟ್ಸ್ಗೆ ಅಂತ ಹೇಳಿ, ಆ, ಒಂದು ಕ್ಯಾಚಿ ಆಗಿರೋ ನೇಮ್ ಇರಲಿ ಅಂತ ಹೇಳಿ ವಿ ಫಾಕ್ಸ್ ಅಂತ ಹೆಸರಿಟ್ಟಿದ್ವಿ.
ಇದು ಎಷ್ಟು ತಿಂಗಳಿಂದ ಶುರು ಆಗಿದೆ ಇದು?
ಇದೊಂದು ಒಂದು ಸುಮಾರು ಒಂದು ವರ್ಷದಿಂದ ಪ್ರಾಸೆಸ್ ನಡೀತಿದೆ. ಪ್ರೊಡಕ್ಷನ್ ಬಂದು ನೈನ್ ಮಂತ್ಸಿಂದ ಕಂಟಿನ್ಯೂ ಆಗಿ ರನ್ ಆಗ್ತಾ ಇದೆ.
ಓಕೆ, ಇವಾಗ ಏನಂದ್ರೆ ಎಲ್ರೂ ದುಡ್ಡು ಮಾಡ್ಬೇಕು. ಫಸ್ಟ್ ಏನಂದ್ರೆ ದುಡ್ಡು ಮಾಡ್ಬೇಕು, ಅದಕ್ಕೆ ಯಾವ ಬಿಸ್ನೆಸ್ ಆದ್ರೂ ಓಕೆ ಅನ್ನೋ ಟೈಮಲ್ಲಿ ಎಕೋ ಫ್ರೆಂಡ್ಲಿ ಹೋಗ್ಬೇಕು ಅಂತ ಯಾಕೆ ಅನಿಸ್ತು ನಿಮ್ಗೆ?
ಹ್ಮ್ ಹ್ಮ್ ಸಿ, ಎಲ್ಲ ಕಡೆನೂ ನಾವು ನೋಡ್ತಾ ಇರೋದು, ನಾನು ಕೂಡ ಒಂದು ಸ್ಕೂಲ್ನ ರನ್ ಮಾಡಿದವಳು. ಮಕ್ಕಳಿಗೆ ನಾನು ನನ್ನ ಸ್ಕೂಲಲ್ಲಿ ಫಸ್ಟ್ ಟೈಮ್ ಬಿಫೋರ್ ಕೋವಿಡೇ ನಾನು ಇದು ಪ್ರಾಡಕ್ಟ್ನ ನಾನು ನೋಡಿದಂಥದ್ದು. ಸೊ ಈ ಪ್ರಾಡಕ್ಟ್ನ ನೋಡಿದ್ಮೇಲೆ ಮಾರ್ಕೆಟಲ್ಲಿ ಹುಡ್ಕಕ್ಕೆ ನೋಡಿದೆ ನಾನು, ಬಟ್ ಸಿಗಲಿಲ್ಲ. ಅಂದರೆ ಎಲ್ಲ ಕಡೆಗೂ ಅವೈಲಬಲ್ ಅನ್ನೋ ಥರ ಇಲ್ಲ ಇದು ಪ್ರಾಡಕ್ಟ್.
Okay. Hmm
ಹೆಂಗೆ ನಿಮಗೆ ಬೇರೆ ಬ್ರ್ಯಾಂಡ್ಗಳು ಶಾಪಲ್ಲಿ ಸಿಗುತ್ತೋ ಆ ಥರ ಮಾರ್ಕೆಟಲ್ಲಿ ಸಿಕ್ಕಲ್ಲ ನಿಮಗೆ.
hmm
ಅದು ನಾನು ಪರ್ಟಿಕ್ಯುಲರ್ ಆಗಿ ಒಂದು ಪ್ಲೇಸಿಂದ ಮಾತ್ರ ತರಿಸ್ಕೋಬೇಕಾಯ್ತು. ಮತ್ತು ನನಗೆ ಬೇಕು ಅಂತ ಹೇಳಿದ್ರೆ ಲೋಕಲ್ ಮಾರ್ಕೆಟಲ್ಲಿ ಖಂಡಿತವಾಗ್ಲೂ ಇದು ಅವೈಲಬಲ್ ಇಲ್ಲದೆ ಇರುವಂಥ ಒಂದು ವಸ್ತು ಆಗಿತ್ತು.
hmm
ಆಮೇಲೆ ಇಷ್ಟು ಒಳ್ಳೆಯ ವಸ್ತು ನಮಗೆ ಕೈಗೆ ಎಟ್ಕೋ ಥರ ಇಲ್ವಲ್ಲ ಅಂತ ನನಗೆ ಅನಿಸಿತ್ತು.
hmm
Because of Covid ನಾನು ಆ ಮೂಮೆಂಟಲ್ಲಿ ಬಿಟ್ಬಿಟ್ಟಿದ್ದೆ.
hmm
ಅಂದರೆ ಸ್ಕೂಲ್ನು ಕ್ಲೋಸ್ ಆಯಿತು. ಸೊ ಆ ಮೂಮೆಂಟಲ್ಲಿ ನಾನು ಇದನ್ನು ಸ್ಟಾಪ್ ಮಾಡಿದೆ ಪ್ರಾಡಕ್ಟ್ಸ್ ತರಿಸ್ಕೊಳ್ಳೋದು. ಒನ್ ಫೈನ್ ಡೇ ಮತ್ತೆ ನನ್ನ ಮಗನೇ ಇದನ್ನು ಪೆನ್ಸಿಲ್ ಬಳಸಿದಾಗ ಮತ್ತೆ ನಂಗೆ ನೆನಪಾಯಿತು, ಇಲ್ಲ ಈ ಪ್ರಾಡಕ್ಟ್ ಬಗ್ಗೆ ಏನಾದರೂ ಯೋಚನೆ ಮಾಡಬೇಕು, ಎಕೋ ಫ್ರೆಂಡ್ಲಿ ಇರೋದ್ರಿಂದ. ಆಮೇಲೆ ಮಾರ್ಕೆಟಲ್ಲಿ ನಮಗೆ ಸುಮಾರು ಥರದ್ದು ಒಂದು ರೀಸೈಕಲ್ ಪೇಪರ್ದು ಇನ್ಕ್ಲೂಡ್ ಆಗಿ ಮೂರು ವೆರೈಟಿ ಪೆನ್ಸಿಲ್ಸು ನಮಗೆ ಕಾಣಕ್ಕೆ ಸಿಗತ್ತೆ.
so ಬೇಸಿಕ್ಲಿ ವಿ ಫಾಕ್ಸ್ ಅಂದ್ರೆ ಪೆನ್ಸಿಲ್ಸ್ ಮತ್ತೆ ಪೆನ್ಸ್ ಇವಾಗ ನೀವು ಪ್ರೊಡಕ್ಷನ್ ಮಾಡ್ತಾ ಇರೋದು.
ಅದು ಹಾಂ, ಎಸ್ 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 ಮೂರು ಥರದ್ದು ನಮಗೆ ಪೆನ್ಸಿಲ್ಸು ಕಾಣಿಸುತ್ತೆ ಮಾರ್ಕೆಟಲ್ಲಿ. ಅದರಲ್ಲಿ ಒಂದು ವುಡನ್ ಪೆನ್ಸಿಲ್ ಬರುತ್ತೆ, ಇನ್ನೊಂದು ಪಾಲಿಮಾರ್ ಅಂತ. Polymer is nothing but plastic. So ಅದ್ರದ್ದು ಕೂಡ ಸುಮಾರು ಹತ್ತು ಬ್ರ್ಯಾಂಡ್ ಇದೆ ಅಂದರೆ ಒಂದು ಎರಡು ಮೂರು ಬ್ರ್ಯಾಂಡ್ ಮಾತ್ರ ನಿಮಗೆ ಇದು ವುಡನ್ ಪೆನ್ಸಿಲ್ ಸಿಗತ್ತೆ. ಇನ್ನು ಉಳಿದಿದ್ದು ಕಂಪ್ಲೀಟಾಗಿ ಪಾಲಿಮಾರ್ನೇ ಇರೋದು. ಈ ಥರದ್ದು ಒಂದು ಪ್ರಾಡಕ್ಟು ಬಳಸೋದ್ರಿಂದ ಈ ಕಾಡು ಮರ ಕಡಿಯೋದಾಗಿರ್ಬೋದು, ಅಥವಾ ಈ ಪ್ಲಾಸ್ಟಿಕ್ ವೇಸ್ಟ್ನ ಏನು ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಆಗ್ತಾನೇ ಇಲ್ಲ ನಮ್ಮ ಕೈಲಿ. ಈವನ್ ನಾವು ಯೂಸ್ ಮಾಡಿ ಏನೋ ಬಿಸಾಕ್ಬಿಡ್ತೀವಿ, ಪೆನ್ ಆಗಿರ್ಬೋದು ಅಥವಾ ಪೆನ್ಸಿಲ್ನ ಶಾರ್ಪ್ ಮಾಡಿದಾಗ ನಿಮ್ಗೆ ಸಿಗೋ ವೇಸ್ಟ್ನು ಕೂಡ ನಾವು ಹಿಂಗೆ ಬಿಸಾಕ್ತೀವಿ. ಬಟ್ ಅದು ಡಿಕೆ ಆಗೋದು ತುಂಬ ವರ್ಷಗಳು ಬೇಕು. ಆಲ್ಮೋಸ್ಟ್ ಪ್ಲಾಸ್ಟಿಕ್ಕು ಹಾಂ ಪ್ಲಾಸ್ಟಿಕ್ ಡಿಕೆ ಆಗಬೇಕು ಅಂದರೆ more than four hundred years time ತಗೊಳುತ್ತೆ.
ಪ್ಲಾಸ್ಟಿಕ್ ಆಗೋದೇ ಇಲ್ಲ. ಹ್ಮ್
ಬಟ್ ಇದು ರೀಸೈಕಲ್ ಪೇಪರಿಂದ ಮಾಡಿರೋದ್ರಿಂದ ಏನಾಗುತ್ತೆ, ನಿಮಗೆ ಶಾರ್ಪ್ ಮಾಡಿದ್ದನ್ನು ಡೈರೆಕ್ಟಾಗಿ ನೀವು ಪ್ಲಾಂಟ್ಗೇನೆ ಹಾಕ್ಬೋದು. ಪಾಟ್ಗೆ ಹಾಕಿದ್ರೆ ಅದು ವಿದಿನ್ ವೀಕಲ್ಲಿ ನಿಮಗೆ ಡಿಕೆ ಆಗೋಗ್ಬಿಡತ್ತೆ.
ಹೌದು.
ಸೊ ಈಸಿಯಾಗಿ ನೀವು ಇದನ್ನು ಏನು ನೇಚರ್ಗೆ ಮತ್ತೆ ಅದನ್ನು ವಾಪಸ್ ಕಳಿಸ್ಬೋದು. ಸೊ ಈ ಥರದ್ದೊಂದು Thought ಇಟ್ಕೊಂಡಿರೋದ್ರಿಂದ ನಾನು ಈ ಥರದ್ದೊಂದು ಪ್ರಾಡಕ್ಟ್ನ ನಾವೇ ಪ್ರೊಡ್ಯೂಸ್ ಮಾಡಬೇಕು, ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿದಂಥ ಉದ್ಯಮ.
And one more good thought. ಇನ್ನೊಂದು ಅದರಲ್ಲಿ ಒಳ್ಳೆ ಥಾಟ್ ಇದೆಯಲ್ಲ, ಅದನ್ನು ತೋರಿಸ್ಬಿಡಿ. ಆಕ್ಚುಲಿ ಪ್ರತಿ ಪೆನ್ ಅಂಡ್ ಪೆನ್ಸಿಲ್ಸ್ ಅಲ್ಲಿ ಸೀಡ್ಸ್ ಇಡ್ತಾ ಇದ್ದಾರೆ ಅವರು.
ಎಸ್, ಹಾಂ, ಇದು ಕಂಪ್ಲೀಟಾಗಿ ರೀಸೈಕಲ್ ಆಗಿರೋ ಅಂಥ ಒಂದು ಪೆನ್ಸಿಲ್ಲು, ಅಂದರೆ ಕಂಪ್ಲೀಟ್ ಪ್ಲೇನ್ ಇದೆ. ಇದ್ರ ಮೇಲೆ ನಮ್ಮ ಬ್ರ್ಯಾಂಡಿಂಗ್ ಆಗಿದೆ. ಇವು ಇವನ್ ಇದು ಕಸ್ಟಮೈಸ್ ಕೂಡ ಆಗುತ್ತೆ. ಆ್ಯಂಡ್ ಲಾಸ್ಟಲ್ಲಿ ಬಂದು ಸೀಡ್ಸ್ ಇದೆ. ಇದು ಈ ಒಂದು ಸೀಡ್ಸ್ ಹಾಕ್ಲಿಕ್ಕೆ ಕ್ಯಾಪ್ಸುಲ್ ಯೂಸ್ ಮಾಡಿದ್ದೀವಿ. ಇದು ಎಡಿಬಲ್ ಕ್ಯಾಪ್ಸುಲ್ ಆಗಿರುತ್ತೆ ಇದು.
ಹೌದಾ?
ಹೌದು, ಈಗ ಟ್ಯಾಬ್ಲೆಟ್ಗೆಲ್ಲ ಹಾಕ್ತೀವಲ್ಲ, ಸೊ ಅದು ಕನ್ಸ್ಯೂಮ್ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ಸೇಮ್ ಕ್ಯಾಪ್ಸುಲ್ನೇ ನಾವು ಇಲ್ಲಿ ಎಂಬೆಡೆಡ್ ಮಾಡಿದ್ದೀವಿ. ಇದರಲ್ಲಿ ಜಸ್ಟ್ ತರಕಾರಿ ಬೆಳೆಯುವಂಥ ಒಂದು ಸೀಡ್ಸ್ನೇ ಹಾಕಿರ್ತೀವಿ. ಸೊ ಕನ್ಸ್ಯೂಮ್ ಮಾಡಿದ್ರು ಅಕಸ್ಮಾತ್ ಮಗು ಬಾಯಲ್ಲಿ ಇಟ್ಕೊಂಡು ಇದನ್ನು ತಿನ್ಕೊಂತು ಅಂತ ಹೇಳಿದ್ರು ಕೂಡ ಹಾನಿ ಆಗಲ್ಲ ಮಗುಗೆ. ಸೊ ಇದು ನ್ಯೂಸ್ ಪೇಪರಿಂದ ಮಾಡಿರುವಂಥದ್ದು. ನೀವು ಸ್ವೆಟ್ ಆಗಿ ಕೂಡ ಏನಾದರೂ ಮೇ ಬಿ ಪ್ರಿಂಟ್ ಕೈಗೆ ಹತ್ಕೋಬೋದು ಅಂತ ಅಂದರೆ ಖಂಡಿತವಾಗ್ಲೂ ಇದು ಪ್ರಿಂಟು ಕೈಗೆ ಹತ್ಕೊಳ್ಳಲ್ಲ. ಆ ಥರ ಒಂದು ಕೋಟಿಂಗ್ ಆಗಿರತ್ತೆ. ಆ್ಯಂಡ್ ಇದು ಕೂಡ ಸೀಡ್ನ ಎಂಬೆಡೆಡ್ ಮಾಡಿದ್ದೀವಿ. ಇದು ಬಂದು ನಮ್ಮ ರೀಸೈಕಲ್ ಪೇಪರಿಂದ ಮಾಡಿರೋ ಪೆನ್. ಸೊ ಇದರಲ್ಲೂ ಕೂಡ ನಾವು ಸೀಡ್ಸ್ನ ಹಾಕಿದ್ದೀವಿ. ಸೊ ಎಲ್ಲ ತರಕಾರಿಗಳದ್ದು ಇದರಲ್ಲಿ ಬೇಸಿಲ್ ಇದೆ, ಪಾಲಕ್ ಇದೆ, ಮೆಂತೆ ಬರುತ್ತೆ, ಸುಮಾರು ತರಕಾರಿ ಮತ್ತು ಸೊಪ್ಪುಗಳದ್ದೇ ಜಾಸ್ತಿ ನಾವು ಸೀಡ್ಸ್ನ ಇದರಲ್ಲಿ ಪ್ಲೇಸ್ ಮಾಡಿರ್ತೀವಿ.
ಓಕೆ, ಈಗ ಪ್ರೊಡಕ್ಷನ್ ಇಷ್ಟೊಂದು ಇರೋದ್ರಿಂದ ನೀವು ಈಗ ಯಾವ ರೀತಿ ನಿಮ್ಮ ಬಿಸ್ನೆಸ್ ಅಂದ್ರೆ ನಡೀತಾ ಇರೋದು? ಆನ್ಲೈನಾ ಅಥವಾ ಇಲ್ಲೇ ಬಂದು ತಗೋಬೇಕಾ? ಹೇಗಿದೆ ಬಿಸ್ನೆಸ್?
ಆನ್ಲೈನಲ್ಲೂ ನಿಮಗೆ ಸಿಗುತ್ತೆ, ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಜೊತೆಯಲ್ಲಿ ನಾವು ರೀಸೆಲ್ಲರ್ಗೂ ಕೂಡ ಕೊಡ್ತಾ ಇದ್ದೀವಿ. ದಾವಣಗೆರೆಯಲ್ಲಿ ಒಂದೆರಡು ಪಾಯಿಂಟ್ಗಳಾಗ್ತಾ ಇದೆ. Then online ಪ್ಲ್ಯಾಟ್ಫಾರ್ಮ್ಸಲ್ಲಿ ಅಮೆಝಾನಲ್ಲೂ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲಿ ಕೂಡ ನಿಮಗೆ ಈಗ ಅವೈಲೇಬಲ್ ಇರುತ್ತೆ.
ಹೌದಾ? Okay.
Yes
so we fox ಅಂತ ನಾವು ಪೆನ್ಸಿಲ್ಸ್ ಅಂತ ಟೈಪ್ ಮಾಡಿದ್ರೆ ನಮಗೆ ಸಿಗುತ್ತೆ.
yes yes and one more thing ನಾನು ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಹೇಳಿದ್ರೆ, ಇದು ಬಾಕ್ಸ್ ಏನು ಮಾಡಿದ್ದೀವಿ ಇದು ಕೂಡ ರೀಸೈಕಲ್ ಅಂದರೆ ರೀಯೂಸ್ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರನೇ ನಾವು ಈ ಪೆನ್ಸಿಲ್ ಬಾಕ್ಸ್ನ ನಾವು ಮಾಡಿದ್ದೀವಿ.
Okay, great.
ಇದನ್ನು ಮತ್ತೆ ಮಗು ಪೆನ್ಸಿಲ್ ಬಾಕ್ಸ್ ಕ್ಯಾರಿ ಮಾಡೋದಕ್ಕಿಂತ ಇದೇ ಬಾಕ್ಸ್ನ ರೀಯೂಸ್ ಮಾಡ್ಬೋದು. ಸೊ ನಾರ್ಮಲ್ಲಾಗಿ ಏನು ನಿಮಗೆ ಪೆನ್ಸಿಲ್ ಬಾಕ್ಸ್ ಏನು ಸಿಗತ್ತೆ ಅದು ಮತ್ತೆ ನೀವು ಡಸ್ಟ್ಬಿನ್ಗೆ ಹಾಕ್ತೀರಾ, ಮತ್ತು ಅದು ಕವರ್ ಮಾಡಲಿಕ್ಕೆ ಅಂತ ಹೇಳಿ ಪ್ಲಾಸ್ಟಿಕ್ ಯೂಸ್ ಮಾಡಿರ್ತಾರೆ. ಸೊ ಪ್ಲಾಸ್ಟಿಕ್ನ ಆದಷ್ಟು ನಾವು ರೆಡ್ಯೂಸ್ ಮಾಡಿ ಈ ಥರದ್ದೊಂದು ಪ್ರಾಡಕ್ಟ್ನ ಮಾರ್ಕೆಟಿಗೆ ತೊಗೊಂಬರ್ತಾ ಇದ್ದೀವಿ.
ಈಗ ಪೇರೆಂಟ್ಸ್ ಬೇಕಾದರೂ ಡೈರೆಕ್ಟಾಗಿ ನಿಮ್ಮ ಹತ್ರ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಸೊ ನೆಕ್ಸ್ಟ್ ನಮ್ಮ ಈವೆಂಟಿಗೆ ಬಂದರೆ ತುಂಬ ಅನುಕೂಲ ಆಗುತ್ತೆ, ತುಂಬ ಜನ ಪೇರೆಂಟ್ಸಿಗೆ ಅನುಕೂಲ ಆಗುತ್ತೆ.
Yes yes <laughs> thank you.
Hope you join us. Okay, ನೀವು ನೋಡ್ತಾ ಇದ್ದೀರಲ್ಲ, ಈ ಸದ್ಯಕ್ಕೆ ಪೆನ್ಸಿಲ್ಸ್ ಪೆನ್ಸ್ ಎಲ್ಲ ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ ಇತ್ತೀಚೆಗೆ, ಅಂದರೆ ಒನ್ ಇಯರಿಂದ ಈಗ ಶುರು ಆಗ್ತಾ ಇರೋದ್ರಿಂದ ನಾವು ಮುಂದೆ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ಬೋದಾ ಇನ್ನೂ ಹೆಚ್ಚು ಹೆಚ್ಚು ಪ್ರಾಡಕ್ಟ್ಸ್ನ?
ಖಂಡಿತ. ಇದಕ್ಕೆ ಇನ್ನೊಂದು ಟೂ ತ್ರೀ ಮಂತ್ಸಲ್ಲೇ ಫ್ಯೂಚರಲ್ಲಿ ನಿಮಗೆ ನೋಟ್ಬುಕ್ ಕೂಡ ಆ್ಯಡ್ ಆಗ್ತಾ ಇದೆ.
Recycle paper.
S, recycle ಪೇಪರ್ದು notebook ಕೂಡ ಆ್ಯಡ್ ಆಗುತ್ತೆ. ಇವನ್ ಅದ್ರದ್ದು ಶೀಟ್ ಬಂದ್ಬಿಟ್ಟು ನಿಮಗೆ ಮೇನ್ ಕವರ್ ಏನಿರುತ್ತೆ ಅದು ಅದು ಕೂಡ ಸೀಡ್ಸಿಂದ ಇರುತ್ತೆ.
ಹ್ಮ್.
ಸೊ ಅದನ್ನು ಕೂಡ ನೀವು ನೇಚರ್ಗೆ ಹಾಕಿದಾಗ ಅಥವಾ ಪಾಟಲ್ಲಿ ನೀವು ಪ್ಲೇಸ್ ಮಾಡಿದ್ರೆ ಅಲ್ಲಿ ಫ್ಲವರ್ದು ಅಥವಾ ಯಾವುದಾದ್ರೂ ಟ್ರೀದು ಕೂಡ ಪ್ಲೇಸ್ ಮಾಡ್ಲಿಕ್ಕೆ ನಾವು ಟ್ರೈ ಮಾಡ್ತಿದ್ದೀವಿ.
ಹೌದಾ?
ಅದು ಒಂದು ಟೂ ತ್ರೀ ಮಂತ್ಸು ಟೈಮ್ ತಗೊಳುತ್ತೆ.
ಹೇಗೆ ಅನಿಸ್ತಾ ಇದೆ ಬಿಸ್ನೆಸ್?
ತುಂಬ ಚಾಲೆಂಜಿಂಗ್ ಆಗಿದೆ.
ಹೌದು.
ಏಕೆಂದರೆ ಸ್ಕೂಲ್ಗಳಿಗೆ ಮತ್ತು ಮೇನಾಗಿ ನಾವು ಎಜುಕೇಟರ್ಸ್ ಅಂತ ಏನಿದ್ದಾರೆ ಅವ್ರಿಗೇನೆ ಎಜುಕೇಟ್ ಮಾಡೋ ಒಂದು ಪರಿಸ್ಥಿತಿನ ಫೇಸ್ ಮಾಡ್ತಿದ್ದೀವಿ.
ಹ್ಮ್. ಕರೆಕ್ಟ್.
ಇದ್ರ ಬಗ್ಗೆ ನಾಲೆಜ್ ತುಂಬ ಕಡಿಮೆ ಇರೋದ್ರಿಂದ ಇದಕ್ಕೆ ಎಜುಕೇಟ್ ಮಾಡಿ ನಾವು ಮಾರ್ಕೆಟ್ಗೆ ಕೊಡ್ತಾ ಇದ್ದೀವಿ.
ಅಂದ್ರೆ ಇತ್ತೀಚೆಗೆ ಅವೇರ್ನೆಸ್ ಬರ್ತಾ ಇದೆ, ಮುಂಚೆ ಎಲ್ಲ ಇರ್ಲಿಲ್ಲ, ಇವಾಗ ಜನಕ್ಕೆ ತುಂಬಾ ಅವೇರ್ನೆಸ್ ಬರ್ತಾ ಇದೆ.
ಹಾಂ, ಸ್ಟಿಲ್ ನಾವು ಫೇಸ್ ಮಾಡ್ತಿರೋದು ಇವನ್ ಪ್ರಿನ್ಸಿಪಲ್ಗಳಿಗೂ ಕೂಡ ಸ್ವಲ್ಪ ಕಡಿಮೆನೇ ಅವೇರ್ನೆಸ್ ಇದ್ರ ಬಗ್ಗೆ. ಸೊ ಅದ್ರ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ.
ಸೊ ನನಗೆ ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿದೆ ಅಂದ್ರೆ ಇಲ್ಲಿ ರಿಟರ್ನ್ ಗಿಫ್ಟ್ಗೂ ಕೂಡ ತಗೊಂಡು ಹೋಗ್ತಾ ಇದ್ದಾರೆ ಸುಮಾರು ಜನ.
ಎಸ್
ಪಾರ್ಟೀಸ್, ಫಂಕ್ಷನ್ಸ್ಗೆ, ಹಾಗೆ ರೆಸಾರ್ಟ್ಸ್, ಹೋಟೆಲ್ಸ್ನವರು ಕೂಡ ಇದನ್ನ ಬುಕ್ ಮಾಡ್ತಾ ಇದ್ದಾರೆ ಅಂತ.
ಎಸ್
ಸೊ ಅದು ಕೇಳಿ ಖುಷಿ ಆಯ್ತು. ಯಾಕಂದ್ರೆ ಎಕೋ ಫ್ರೆಂಡ್ಲಿ ಅಂದ ತಕ್ಷಣ ಏ ಅಟ್ರಾಕ್ಟಿವ್ ಇರಲ್ಲ, ಇದು ಫಸ್ಟ್ ಥಾಟ್ ಬರುತ್ತೆ. ಅದಕ್ಕೋಸ್ಕರ ಇವಾಗ ಈ ಈ ತರ ತಗೊಳ್ತಾ ಇರೋದು ಬಹಳ ಖುಷಿ ಆಯ್ತು. ಆ,
ನಮ್ಮ ಬ್ರ್ಯಾಂಡಿಂದು ನಾವೆಲ್ಲೇ ಹೋದರೂ ಕೂಡ ಇದನ್ನೇ ನಾನು ಗಿಫ್ಟ್ ಆಗಿ ಕೊಡೋದು.
ಹ್ಮ್.
ಸೊ ಇದನ್ನು ಯೂಸ್ ಮಾಡಿದಾಗ ನನ್ನ ನೆನಪು ಕೂಡ ಇರತ್ತೆ.
ಹೌದು.
ಆ್ಯಂಡ್ ವಿಸಿಟಿಂಗ್ ಕಾರ್ಡ್ ಬದಲು ನಾವು ಈ ಥರದ್ದೊಂದು ಪೆನ್ ಮತ್ತು ಪೆನ್ಸಿಲ್ನ ನಾವು ಗಿಫ್ಟಾಗಿ ಕೊಡ್ತಾ ಇದ್ದೀವಿ. ಇದು ಯಾಕೆ ಅಂತ ಹೇಳಿದ್ರೆ, ಮತ್ತೆ ಪೇಪರ್ನ ಯಾಕೆ ಬಳಸ್ತಿದ್ದೀರಾ ಅಂತ ಹೇಳಿದ್ರೆ, ಈಗ ಸದ್ಯಕ್ಕೆ ನಾವು ಇನಿಷಿಯಲ್ ಡೇಸಲ್ಲಿ ಇದನ್ನು ಮಾಡಿದ್ದು.
ಹ್ಮ್. ಹ್ಮ್.
ಇವಾಗ ಮತ್ತೆ ನಾವು ಇದು ಇದನ್ನು ಈ ಶೀಟ್ನು ಕೂಡ Recycled ಮತ್ತು ಇದರಲ್ಲಿ ಸೀಡ್ಸ್ ಹಾಕಿರುವಂಥ ಶೀಟ್ನೇ ನಾವು ಯೂಸ್ ಮಾಡ್ತಾ ಇದ್ದೀವಿ.
Recycle paper. ಹ್ಮ್.
ವಿದಿನ್ ಟೂ ವೀಕ್ಸಲ್ಲಿ ಅದು ಕೂಡ ನಾವು ಇಂಟ್ರೊಡ್ಯೂಸ್ ಮಾಡ್ತೀವಿ. ಸೊ ಬರ್ತಡೇಗಳಿಗೆ, ಮಕ್ಕಳು ಬರ್ತಡೇ ಇರುತ್ತೆ, ಅದಕ್ಕೆ ರಿಟರ್ನ್ ಗಿಫ್ಟ್ ಕೊಡಬೇಕಾಗಿರತ್ತೆ. ಸೊ ಅವರು ಮಗುದ ಪಿಕ್ಚರ್ ಕೂಡ ಹಾಕ್ಬೋದು ಅಥವಾ ಮಗು ಬಗ್ಗೆ ಡೀಟೇಲ್ಸ್ ಆಗಿರ್ಬೋದು, ಅದನ್ನು ಕೂಡ ಹಾಕಿ ನೀವು ಕೊಡ್ಬೋದು. ಇಲ್ಲ thank you cards ಆಗಿರ್ಬೋದು ಈ ಥರದ್ದು, ಅಥವಾ ಬಿಸ್ನೆಸ್ ಕಾರ್ಡ್ಸ್ ಬದಲು ಈ ಥರದ ಕಾರ್ಡ್ಸ್ಗಳನ್ನ ಮಾಡಿಸ್ಕೊತಾರೆ. ಸುಮಾರು ಜನ ರೆಸಾರ್ಟ್ನವ್ರು ಸುಮಾರು ಜನ ನಮ್ಮ ಹತ್ರ ಈ ಥರದ್ದು ಕಸ್ಟಮೈಸ್ ಮಾಡಿಸ್ಕೊತಿದ್ದಾರೆ. ಈ ವೈಟ್ ಪೆನ್ಸಿಲಲ್ಲಿ ಏನಿದೆ ಅದು ಅದರಲ್ಲಿ ನಾವು ಮಕ್ಕಳ ಹೆಸರನ್ನು ಕೂಡ ಕಸ್ಟಮೈಸ್ ಮಾಡ್ತೀವಿ. ನಿಮ್ಮ ಇಂಡಿವಿಜುವಲ್ ಮಗುಗೆ ನಿಮ್ಮ ವರ್ಷ ಇಡೀಗೆ ಏನು ಬೇಕಾಗುತ್ತೋ ಒಂದೇ ಸರಿ ಪರ್ಚೇಸ್ ಮಾಡಿದಾಗ ಅಥವಾ ಮಿನಿಮಮ್ ಕ್ವಾಂಟಿಟಿ ಅಂತ ಇರುತ್ತೆ, ಆ ಕ್ವಾಂಟಿಟಿ ಆರ್ಡ್ರ್ ಮಾಡಿದಾಗ ನಿಮ್ಮ ಮಗು ಹೆಸರನ್ನ ಕೂಡ ನಾವಿಲ್ಲಿ ಕಸ್ಟಮೈಸ್ ಮಾಡಿ ಕೊಡ್ತೀವಿ. ನಮ್ಮ ಬ್ರ್ಯಾಂಡಿಂದು ಪೆನ್ಸಿಲ್ ಆಗಿರುತ್ತೆ ಇದೆಲ್ಲ, ಕಸ್ಟಮೈಸ್ಗೆ ಇದು ಸರಿ ಹೋಗುತ್ತೆ. ಸೊ ಇದು ಬಂದು ಕಂಪ್ಲೀಟ್ ರೀಸೈಕಲ್ಡ್ ಆಗಿರುವಂಥ ಪೆನ್ಸಿಲೇನೆ. ಇದ್ರ ಮೇಲೆ ಕಲರ್ಫುಲ್ ಆಗಿರಲಿ ಅಂತ ಹೇಳ್ಬಿಟ್ಟು ಇದನ್ನ ಕಲರ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ಮತ್ತೆ ಸೀಡ್ಸ್ ಕೂಡ ಇದೆ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ನೀವು ರೆಗ್ಯುಲರ್ ಪೆನ್ಸಿಲ್ ಯೂಸ್ ಮಾಡಿದಾಗ ಮಕ್ಕಳು ಪೆನ್ಸಿಲ್ನ ಬೀಳಿಸ್ಕೊತಾನೆ ಇರ್ತಾರೆ.
ಅದನ್ನ ನೀವು ಮಧ್ಯೆ ಮಧ್ಯೆ ಕಟ್ಟಾಗಿರೋದು ಪೆನ್ಸಿಲಲ್ಲಿ ನೋಡ್ತಿರ್ತೀರ. ಬಟ್ ಈ ಪೆನ್ಸಿಲಲ್ಲಿ ಒಂದೇನು ಅಂತ ಹೇಳಿದ್ರೆ ನಿಮ್ಗೆ ಆ ಥರದ್ದು ಪ್ರಾಬ್ಲಮ್ ತುಂಬಾ ಕಡಿಮೆ ಬರೋದು, ಬರೋದೇ ಇಲ್ಲ ಅಂತ ಹೇಳಲ್ಲ, ತುಂಬ ರೇರ್ ಕೇಸಲ್ಲಿ ನಿಮಗೆ ನೋಡೋಕ್ಕೆ ಸಿಗತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಪೇಪರಿಂದ ಆಗಿರೋದ್ರಿಂದ ಇದು ಬಿದ್ದಾಗ ಸಸ್ಪೆನ್ಷನ್ ಕ್ರಿಯೇಟ್ ಆಗಿಬಿಟ್ಟು ಇದು ಮಧ್ಯದಲ್ಲಿರೋ ಲೆಡ್ಡು ಕಟ್ ಆಗಲ್ಲ. ಸೊ ತುಂಬ ಸ್ಮೂತ್ ಅನ್ಸುತ್ತೆ ನಿಮಗೆ.
ಹೌದು ಹೌದು, ತುಂಬಾನೇ ಸ್ಮೂತ್ ಅನಿಸ್ತಾ ಇದೆ. ಓಕೆ, ಈಗ ಇದು ನೋಡಿದ್ರಲ್ಲ, ಇದು ಈಕೋ ಫ್ರೆಂಡ್ಲಿ. ಸೊ ಇದನ್ನ ನಾವು ಎಲ್ಲಿ ಬಿಸಾಕಿದ್ರು ಅದು ಮ್ಯಾನ್ಯೂರಾಗಿ ಕನ್ವರ್ಟ್ ಆಗುತ್ತೆ.
ಈ ಮೂಮೆಂಟಿಂದ ನಾವು ಮಾರ್ಕೆಟಿಗೆ ಎಂಟ್ರ್ ಆಗ್ತಿರೋದ್ರಿಂದ ಇಂಟ್ರೆಸ್ಟೆಡ್ ಪರ್ಸನ್ ನಮ್ಮ ಶಾಪಲ್ಲಿ ಅಥವಾ ನಮಗೆ ಡಿಸ್ಟ್ರಿಬ್ಯೂಷನ್ ಬೇಕು ಅಂತ ಹೇಳಿದವ್ರಾಗ್ಬೋದು, ಅಥವಾ ಇಂಡಿವಿಜುವಲ್ ಆಗು ಪರ್ಚೇಸ್ ಮಾಡ್ಬೋದು. ಡಿಸ್ಟ್ರಿಬ್ಯೂಷನ್ಗೆ ಮತ್ತು ಔಟ್ಲೆಟ್ ಇದೆ ನಿಮ್ಮದು ಅಂತ ಹೇಳಿದ್ರೆ ಅಲ್ಲೂ ಕೂಡ ಬೇಕು ಅಂತ ಹೇಳಿದ್ರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅಥವಾ ಗಾಯತ್ರಿ ಅವರ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು.
ನಾನು ಲಿಂಕ್ಸ್ ಎಲ್ಲ ಕೊಟ್ಟಿರ್ತೀನಿ ವೆಬ್ಸೈಟ್ದು ಆ್ಯಂಡ್ ಫೋನ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟೆಡ್ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮಕ್ಳಿಗೆ ಬೇಕಾದರೂ ತಗೊಳ್ಳಿ. ಆ್ಯಂಡ್ ನನಗೆ ಖುಷಿ ಅನಿಸಿದ್ದು ರಿಟರ್ನ್ ಗಿಫ್ಟಿಗೆ ಬೆಸ್ಟ್ ಆಪ್ಷನ್ ಅಂತ, because eco friendly ಕೊಟ್ಟಾಗ ಗಿಲ್ಟ್ ಫ್ರೀ ಆಗಿ ನಾವು ಪಾರ್ಟೀಸ್ ಫಂಕ್ಷನ್ಸ್ ಮಾಡ್ಬೋದು.
ಹೌದು,
So thank you so much. ಒಳ್ಳೆ ಥಾಟ್, ಒಳ್ಳೇದಾಗಲಿ.
thank you, thank you very much.
ಯಾಕಂದರೆ ನಾನು ಹೇಳ್ದಂಗೆ ತುಂಬ ಕರಪ್ಷನ್ ಜಾಸ್ತಿ, ಏನೇ ಮಾಡೋದು ದುಡ್ಡು ಮಾಡ್ಬೇಕಷ್ಟೆ, ಅದು ಹೆಂಗೆ ಮಾಡ್ತೀವಿ ಅಂತ ಗೊತ್ತಿರಲ್ಲ. ಒಳ್ಳೆ ಥಾಟ್, ಒಳ್ಳೆ ಉದ್ದೇಶನ ಇಟ್ಕೊಂಡು ಮಾಡ್ತಾ ಇದ್ದೀರಾ, ಒಳ್ಳೇದಾಗಲಿ. ನೆಕ್ಸ್ಟ್ ಟೈಮ್ ಈಗ gayus glitz ಫ್ಯಾಮಿಲಿಗೆ ಜಾಯ್ನ್ ಆಗಿದ್ದೀರಾ, ಸಿಕ್ಕಾಪಟ್ಟೆ ಜನ ಇನ್ನ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ.
Thank you,
ಈವೆಂಟ್ಗಳಿಗೆ ಬಂದರೆ ಇನ್ನೂ ಎಕ್ಸ್ಪೋಜರ್ ಜಾಸ್ತಿ ಸಿಗ್ಬೋದು.
thank you. I join you soon.
Thank you, thank you so much.
Yes.
ಹೆಣ್ಣು ಮಕ್ಕಳಿಂದ ಹೆಣ್ಣು ಮಕ್ಕಳಿಗಾಗಿ ನಡೆಯುತ್ತಿರೋ ಒಂದು ಸಂಸ್ಥೆ. ಸುಮಾರು ಒಂದು ಹದಿನೈದು ಹೆಣ್ಮಕ್ಳು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರೆಲ್ಲ ತಯಾರಿಸ್ತಾ ಇರೋದು ಪೆನ್ಸಿಲ್ಸ್. ಹೌದು, ನ್ಯೂಸ್ ಪೇಪರ್ ಇಂದ, ವೇಸ್ಟ್ ಬಫ್ ಶೀಟ್ಸ್ ಇಂದ ಬಿಸಾಕಿರುವಂತ ಪೇಪರ್ ಗಳನ್ನ ಮತ್ತೆ ರೀಯೂಸ್ ಮಾಡ್ಕೊಂಡು ಪೆನ್ಸಿಲ್ಸ್ ಪೆನ್ನ ಮಾಡುವಂತ ಒಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ ಗಾಯತ್ರಿ ಅವರು. ನಿಜವಾಗ್ಲೂ ಹೇಳ್ತೀನಿ, ಹ್ಯಾಟ್ಸ್ ಆಫ್. ಯಾಕಂದ್ರೆ ಹ್ಮ್ ಲಾಭ ಬೇಕು, ಅದಕ್ಕೆ ಏನಾದ್ರೂ ಮೋಸ ಮಾಡಿ ಆದ್ರೂ ನಾವು ಹಣ ಗಳಿಸ್ಬೇಕು ಅನ್ನೋ ಕಾಲದಲ್ಲಿ ಉದ್ದೇಶನ ಒಳ್ಳೇದಾಗಿ ಇಟ್ಕೊಂಡು ನಾವು ಒಳ್ಳೆ ಕೆಲಸ ಮಾಡಿ ಹಣ ಗಳಿಸ್ಬೇಕು ಅನ್ನೋದು ಇದೆಯಲ್ಲ, ನಿಜವಾಗ್ಲೂ ಅದು ಎಲ್ಲರ ಮನಸ್ಸಿಗೆ ಬರಲ್ಲ.
Regular ಈಗ ಇಲ್ಲಿರೋದು ನ್ಯೂಸ್ ಪೇಪರಿಂದನೇ ನಾವು ಮಾಡಿರುವಂಥದ್ದು.
Direct paper ಅಲ್ಲೇ ಇದು ಮಾಡೋದಾ? ಪೆನ್ಸಿಲ್ಸ್.
ಇದೆಲ್ಲ ಪೇಪ್ ಪೇಪರಿಂದನೇ, ನ್ಯೂಸ್ ಪೇಪರಿಂದನೇ ಆಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್.
ನಾವು ಇದಕ್ಕೆ ಸೀಡ್ಸ್ನ ಪ್ಲೇಸ್ ಮಾಡ್ತೀವಿ. ಬ್ಯಾಕ್ ಸೈಡ್ ಇದರಲ್ಲಿ ಸೀಡ್ಸ್.
ನನ್ಗೊತ್ತು ನಿಮ್ಮೆಲ್ರಿಗೂ ಒಂದು ಪ್ರಶ್ನೆ ಬಂದೇ ಬರುತ್ತೆ, ನೀವು ಉಟ್ಕೊಂಡಿರೋ ಸೀರೆ ಯಾವ್ದು ಅಂತ. ನಾನು ಉಟ್ಟಿರೋದು ನಾನೇ ತರ್ಸೋ ಅಂತ, ಬಿಹಾರಿಂದ ತರ್ಸೋ ಅಂತ ಒಂದು ಕೋಟಾ ಚೆಕ್ಸ್ ಅಂತ ನಾವ್ ಹೆಸರಿಟ್ಕೊಂಡಿದೀವಿ. ಅದೇ ಕಾಟನ್ ಸೀರೆ ತುಂಬಾ ಚೆನ್ನಾಗಿದೆ. ಕಾಟನ್ ಮಿಕ್ಸ್ ಇದೆ. ಸೊ ಹಾಗಾಗಿ ನಾವು ಅಯನ್ ಮಾಡ್ಬೇಕು ಅನ್ನೋದು ಯಾವ ಒಂದು ಅವಶ್ಯಕತೆನೂ ಆ ಸೀರೆಗಿಲ್ಲ. ತುಂಬಾ ಚೆನ್ನಾಗಿದೆ. ಅಮ್ಮ ಕೂಡ ಇಷ್ಟಪಟ್ಟು ಅಮ್ಮನೂ ಒಂದ್ ಬೇಕು ಅಂತ ಕೇಳಿದ್ರು. ಇಲ್ಲಿ ಇವರು ಸೀಡ್ಸ್ ಅನ್ನ ಹಾಕ್ತಾ ಇದಾರೆ ಒಳಗಡೆ. ಅಂದ್ರೆ ಪಾಲಕ್ ಸೀಡ್ಸು, ಪುದೀನಾ ಸೀಡ್ಸು, ತುಳಸಿ ಸೀಡ್ಸು, ಈ ತರ ವೆಜಿಟೇಬಲ್ ಸೀಡ್ಸ್ ನ ಹಾಕೋದ್ರಿಂದ ಮಕ್ಕಳು ಇನ್ ಕೇಸ್ ಅದನ್ನ ಬಾಯಿಗೆ ಹಾಕೊಂಡ್ರು ಕೂಡ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಯೋಚನೆ ಮಾಡಿ ಈ ಒಂದು innovative ಆಗಿ ಸೀಡ್ಸ್ ನ ಹಾಕೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿಯ ವಿಚಾರ. ಅವ್ರು ಅಲ್ಲಿ ಹಾಕಿ ಉಳಿದಿರೋ ಸೀಡ್ಸ್ ಎಲ್ಲಾದ್ರೂ ಬಿದ್ದಿರುತ್ತಲ್ಲ, ಆ ಒಂದು ಫ್ಯಾಕ್ಟರಿಯ ಸುತ್ತಮುತ್ತ ಎಷ್ಟೊಂದು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಎಲ್ಲ ಬಂದಿದೆ. ಆ ಹೇಳ್ತಾ ಇದ್ಲು ಅವಳು ಅದನ್ನೇ, ನಾವು ಹಿಂಗೆ ಸೀಡ್ಸ್ ಎಲ್ಲ ಬಿದ್ದಿರುತ್ತಲ್ಲ ನೋಡಿಲ್ಲ ಎಷ್ಟ್ ಚೆನ್ನಾಗಿ ಸೊಪ್ಪೆಲ್ಲ ಬಂದಿದೆ ಅಂತ. ಆ ತರ ಆ ನೀವ್ ಈ ಪೆನ್ಸಿಲ್ ಮಕ್ಕಳು ಯೂಸ್ ಮಾಡಿ ಒಂದ್ ಕಡೆ ಬಿಸಾಕಿದ್ರು ಕೂಡ ಅದಕ್ ಮಣ್ ತಾಕಿದ್ರೆ ಒಂದ್ ಗಿಡ ಬೆಳೆಯುತ್ತೆ ಅಲ್ಲಿ. ಎಷ್ಟು ಒಂದು ಒಳ್ಳೆ ಯೋಚನೆ ಅಲ್ವಾ. ಇನ್ನ ಮುಂದಕ್ಕೆ ನಮ್ಮ ಮನೆಗಳಲ್ಲಿ ಯಾವ್ದೇ ಶುಭ ಸಮಾರಂಭಗಳಿದ್ರೆ, ಬರ್ಡೇಸ್ ಇದ್ರೆ, ಅಥವಾ ಏನೋ ಒಂದು ಒಕೇಶನ್ಗೆ ರಿಟರ್ನ್ ಗಿಫ್ಟ್ ಆಗಿ ನಾವ್ ಇದನ್ನ ತಗೋಬಹುದು. ತುಂಬಾ ಒಳ್ಳೆ ಯೋಚನೆ, ಹ್ಮ್ ಪರಿಸರಕ್ಕೆ ನಮ್ದೊಂದು ಪ್ರೋತ್ಸಾಹ ಕೂಡ. ಆ ಇದು ಪೆನ್ ಮಾಡ್ತಾ ಇದಾರೆ ಇಲ್ಲಿ, ಯೂಸ್ ಅಂಡ್ ಥ್ರೋ ಪೆನ್ಸ್. ಮತ್ತೆ ಮತ್ತೆ ರೀಫಿಲ್ಸ್ ಎಲ್ಲ ಹಾಕೋ ಒಂದ್ ಕಾಲ ಅಲ್ಲ ಇವಾಗ. Use and throw pens. ಈ ಪೆನ್ ಅನ್ನ ಬಿಸಾಕಿದ್ರು ಕೂಡ ನೀವು ಇದ್ರಲ್ಲೂ ಬೀಜ ಇದೆ, ಇದ್ರಲ್ಲೂ ಕೂಡ ಗಿಡಗಳು ಹುಟ್ಟತ್ತೆ. ತುಮ್ ಇದು ಒಂದು ಬ್ರೌನ್ ಶೀಟ್ ಇಂದ ಮಾಡಿರುವಂತ ಪೆನ್ಸು. ಇಲ್ಲಿ ನೋಡ್ಬೋದು ರಾಶಿ ರಾಶಿ ಪೆನ್ಸಿಲ್ ಬಾಕ್ಸಸ್ ಇದೆ. ಇನ್ ಮುಂದಕ್ಕೆ ಈ ಬಾಕ್ಸು ಬೇಡ, ರೀಯೂಸ್ ಆಗುವಂತ ಬಾಕ್ಸ್ ನ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ದಾರೆ. ಇದು news paper pencils, brown colour ಇರೋದು ಪೆನ್ಸು, ಇದು ನ್ಯೂಸ್ ಪೇಪರ್ ಪೆನ್ಸ್. ನನಗೊಂದು ಡೌಟ್ ಇತ್ತು, ನ್ಯೂಸ್ ಪೇಪರ್ ಇಂದ ಮಾಡಿರೋದು ಕೆಮಿಕಲ್ ಇರುತ್ತಾ, ಮಕ್ಕಳ ಬಾಯಲ್ಲಿ ಹಾಕೋದೇನ್ ತೊಂದ್ರೆ ಇಲ್ವಾ ಅಂತ. ಸೊ ಗಾಯತ್ರಿ ಎಕ್ಸ್ಪ್ಲೇನ್ ಮಾಡಿದ್ದು, ಆ ಕೆಮಿಕಲ್ ನ ಕಂಪ್ಲೀಟ್ ಆಗಿ ತೆಗ್ದಿರ್ತಾರೆ, ನಾವು ಮುಟ್ಟಿದ್ರು ಕೈಗೂ ಏನು ಹತ್ತೋದ್ಲ, ಹಾಗೆ ಬಾಯಿಗೆ ಹಾಕಿದ್ರು ಏನು ತೊಂದ್ರೆ ಇಲ್ಲ ಅಂತ. ಸೊ ಇಲ್ಲಿ ಕ್ಯಾಪ್ಸ್ ನ ಮಾಡ್ತಾ ಇದಾರೆ, ಅದೇ ಪೇಪರ್ ನ ಪ್ರೆಸ್ ಮಾಡಿ ಕ್ಯಾಪ್ಸ್ ಮಾಡ್ತಾ ಇದಾರೆ.
ಬರುತ್ತೆ ಈ ಥರ ಚಿಕ್ಕ ಚಿಕ್ಕದು. ಅದನ್ನ ನಾವು ಇಲ್ಲಿ ಪ್ರೆಸ್ ಮಾಡಿ ಈ ಮೆಷಿನಲ್ಲಿ ಇಟ್ಬಿಟ್ಟು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಇದನ್ನು ಕ್ಯಾಪ್ ಕ್ಯಾಪ್ ಇದೆ ಅನ್ಸುತ್ತೆ.
ಓ, ಇಲ್ಲ ಇಲ್ಲ ಇದೆ.
ಈ ಹಾಲೋ ಇರೋದು ಪ್ರೆಸ್ಸಿಂಗ್ ಆದ್ಮೇಲೆ ಕ್ಯಾಪ್ ಫಾರ್ಮ್ ಅಲ್ಲಿ ಆಗುತ್ತೆ.
ನಾನು ಆಲ್ರೆಡಿ ನಿಮ್ಗೆ ಪರಿಚಯ ಮಾಡಿಸ್ದೆ ನನ್ನ ಫ್ರೆಂಡ್ ಅಂತ ಹೇಳಿ. ನೋಡ್ಬೋದು. ಇವತ್ತು ಆ್ಯಕ್ಚುಲಿ ನಾಲ್ಕೈದು ಜನ ನಮಗೆ ಅವೈಲೇಬಲ್ ಇದ್ದಾರೆ. ಬಟ್ ಒಂದು ಹದಿನೈದು ಜನಕ್ಕೆ ಹೆಣ್ಮಕ್ಳಿಗೆ ಇಲ್ಲಿ ಕೆಲಸ ಇದೆ. ಏನೋ ಒಂದು ಖುಷಿ, ಯಾಕಂದರೆ ನಮ್ಮ ಪರಿಸರ ಸ್ನೇಹಿಯಾಗಿ ಪ್ರಾಡಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಜೊತೆಗೆ ಒಂದಷ್ಟು ಜನ ಹೆಣ್ಮಕ್ಳಿಗೆ ಉದ್ಯೋಗ ಕಲ್ಪಿಸೋದು ನಿಜವಾಗ್ಲೂ ಅದು ಗ್ರೇಟ್ ಅಂತಲೇ ಹೇಳ್ಬೋದು. ಯಾರು ಮನೇಲಿ ತುಂಬ ದುಡ್ಡಿದೆ ಕೆಲಸ ಕೊಡ್ತೀವಿ ಅಂತ ಮಾಡೋಕ್ಕಾಗಲ್ಲ, ನಮಗೂ ಏನಾದರೂ ಒಂದು ಇನ್ಕಮ್ ಇರಬೇಕು. ಆ ರೀತಿ ಪರಿಸರಕ್ಕೂ ಒಂದು ಒಳ್ಳೇದಾಗಬೇಕು ಅಂತ ನೋಡ್ಕೊಂಡು ಮಾಡ್ತಾ ಇರೋದ್ರಿಂದ. ಸೊ ನೀವೆಲ್ಲ ಎಲ್ಲೆಲ್ಲಿಂದ ಬರ್ತಾ ಇದ್ದೀರಾ?
ನಾನು ಮಲೆಬೆನ್ನೂರಿಂದ.
ಮಲೆಬೆನ್ನೂರಿಂದ ಬರ್ತೀರಾ? ಓ, ನೀವು ಹರಿಹರ, ನೀವು ಹರಿಹರ, ಹರಿಹರ.
ಹರಿಹರ.
ನಿಮ್ಮ ಹೆಸರು ಹೇಳ್ಬೋದಾ?
ಅಕ್ಸನ.
ರುಕ್ಸಾನ, ಪ್ರಿಯಾಂಕಾ, ಭೂಮಿಕಾ, ಶಿವಲೀಲಾ.
ಪ್ರಿಯಾಂಕಾ. ಶಿವಲೀಲ.
ಓಕೆ, ಎಷ್ಟು ದಿನದಿಂದ ಕೆಲಸ ಮಾಡ್ತಾ ಇದ್ದೀರಾ ನೀವು?
ಒಂದು ವರ್ಷದಿಂದ.
ಹೌದಾ, ಒಂದು ವರ್ಷದಿಂದ. ಓಕೆ. ಸೊ ಇಷ್ಟು ಜನ ಹೆಣ್ಮಕ್ಳು ಅಂದರೆ ಇನ್ನೂ ಇದ್ರು. ಆ್ಯಕ್ಚುಲಿ ನಮ್ಗೆ ಇವತ್ತು ಬಂದಾಗ ಯಾರೂ ಇಲ್ಲ. ಪೆನ್ಸಿಲ್ ಪ್ರೊಡಕ್ಷನ್ ಇವತ್ತು ನಡೀತಾ ಇಲ್ಲ, ನಿಮಗೆ ಪೆನ್ ತೋರಿಸಿದ್ವಿ. ಅದೇ ಹೇಳಿ ಏನು ಹೇಳ್ಬೇಕಂದ್ರೆ ಸೇಫೆಸ್ಟ್ ಪ್ಲೇಸ್ ಬೇಕು. ಹೆಣ್ಮಕ್ಳು ಒಂದು ಕಡೆ ಹೋಗ್ತಾರೆ ಅಂದರೆ ಆರಾಮಾಗಿ ಕುತ್ಕೊಂಡು ಕೆಲಸ ಮಾಡೋಂಗಿರ್ಬೇಕು, ಕಂಫರ್ಟಬಲ್ ಪ್ಲೇಸ್ ಇರಬೇಕು. ಸೊ ಅವರ ಪ್ರೊಪ್ರೇಟರ್ ಕೂಡ, ಅವರು ಕೂಡ ಒಂದು ಹೆಣ್ಣಾಗಿರೋದ್ರಿಂದ ಇವ್ರಿಗಿನ್ನ ಕಂಫರ್ಟಬಲು ಮಾಡ್ಲಿಕ್ಕೆ ಕೆಲಸನ.
ಇದನ್ನ ನಡೆಸ್ತಾ ಇರೋ ಮಹಿಳೆಗೆ ಎಷ್ಟು ಕ್ರೆಡಿಟ್ ಸೇರುತ್ತೋ ಹಾಗೆ ಇಲ್ಲಿ ಕೆಲಸ ಮಾಡ್ತಾ ಇರೋರ್ಗು ಅಷ್ಟೇ ಕ್ರೆಡಿಟ್ ಹೋಗ್ಬೇಕು. ಇವರೆಲ್ಲ ಇಲ್ಲಿ ವರ್ಕ್ ಮಾಡ್ತಾರೋ ಅವತ್ತಿನ ದಿನ ಬರೀ ನಾಲ್ಕು ಜನ ಇದ್ರು, ಟೋಟಲಿ ಹದಿನೈದು ಜನ ಕೆಲಸ ಮಾಡ್ತಾರೆ. ನೋಡಿ, ಇಲ್ಲಿ ಸೀಡ್ಸ್ ನ ತೋರಿಸ್ತಾ ಇದಾರೆ. ಹಾಗೆ ಆಚೆ ಕಡೆ ಬಿಸಾಕಿರೋ ಸೀಡ್ಸ್ ಎಷ್ಟ್ ಚೆನ್ನಾಗಿ ಗಿಡ ಬೆಳೆದಿದೆ ಅಂತ ಕೂಡ ನೀವು ಈ vlog ಅಲ್ಲಿ ನೋಡ್ತೀರಾ. ಹಾಗೆ ನಿಮ್ಗೆ ಇವತ್ತಿನ ಈ ನನ್ನ ಪ್ರಯತ್ನ ಹೇಗನ್ಸ್ತು, ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮಗೆ ಅನಿಸಿಕೆಗಳನ್ನು ಶೇರ್ ಮಾಡಿ. ನಿಮ್ಗೆ ಈ ಪ್ರಾಡಕ್ಟ್ಗಳು ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ ಕಮೆಂಟ್ ಅಲ್ಲಿ ಪಿನ್ ಮಾಡಿರ್ತೀನಿ, ಎಲ್ಲ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, Instagram ಲಿಂಕ್ ಕೊಟ್ಟಿರ್ತೀನಿ, ಅವರ ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ, ಫೋನ್ ನಂಬರ್ ಇದೆ, ಕಾಲ್ ಮಾಡಿ ನಿಮ್ಗೆ ಏನ್ ಬೇಕೋ ಆರ್ಡರ್ ಪ್ಲೇಸ್ ಮಾಡಿ. ಪೂಜೆ ಪುನಸ್ಕಾರಗಳಿದ್ದಾಗ ಈ ತರ ಪೆನ್ನು ಪೆನ್ಸಿಲು ಜೋಡಿ ಆಗಿರುವಂತ ಒಂದು ಆ ಗಿಫ್ಟ್ ನ ರಿಟರ್ನ್ ಗಿಫ್ಟ್ ನ ಕೊಟ್ಟಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನಮಗೂ ಸಂತೋಷ, ಇಸ್ಕೊಂಡವ್ರಿಗೂ ಸಂತೋಷ. ಇಲ್ಲೆಲ್ಲ ಸೊಪ್ಪು ಎಷ್ಟ್ ಚೆನ್ನಾಗಿ ಬೆಳೆದಿದೆ ನೋಡಿ. ಆ ಏನಂದ್ರೆ ಆ ನನ್ನ ಈ ಪ್ರಯತ್ನಗಳು ನಿರಂತರವಾಗಿ ಇದ್ದೇ ಇರುತ್ತೆ. ಪರಿಸರಕ್ಕೆ ಏನಾದ್ರೂ ಒಂದು ಒಳ್ಳೇದಾಗ್ಲಿ ಅಂತ ಮಾಡೋ ಅಂತ ಈ ಕೆಲ್ಸಗಳಿಗೆ ನಿಜವಾಗ್ಲೂ ನಾವು ಪ್ರೋತ್ಸಾಹ ನೀಡಬೇಕು. Thank you for watching. ಇದೇ ರೀತಿ ನಿಮ್ಮ ಸಪೋರ್ಟ್ ಕೂಡ ಅವ್ರಿಗೂ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಯಾಕಂದ್ರೆ ನೀವು ಸಪೋರ್ಟ್ ಮಾಡಿದ್ರೆ ಇಂಥ ಹತ್ತು ಹಲವಾರು ಹೆಣ್ಮಕ್ಳು ಮುಂದೆ ಬೆಳಿಲಿಕ್ಕೆ ಸಾಧ್ಯ. ಆ ನಾವೆಲ್ಲರೂ ಕೈ ಜೋಡ್ಸೋಣ ಇದ್ರಲ್ಲಿ. Thank you.